ನಮಸ್ಕಾರ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಪ್ರೀತಿಯ ಮತದಾರ ಬಂಧುಗಳೇ, ಇದೇ 26ನೇ ತಾರೀಕು ಇದೇ ಕ್ಷೇತ್ರದಿಂದ ರಕ್ಷಾರಾಮಯ್ಯನವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರೆ. ತಾವು 26ನೇ ತಾರೀಕು ತಮ್ಮ ಅಮೂಲ್ಯವಾದ ಮತವನ್ನು ಕ್ರಮ ಸಂಖ್ಯೆ 3 ರಕ್ಷಾರಾಮಯ್ಯನವರಿಗೆ ನೀಡಬೇಕಾಗಿ ಕೋರ್ತೇನೆ. ರಕ್ಷಾರಾಮಯ್ಯನವರು ಒಂದು ಉತ್ತಮ ಕುಟುಂಬದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು, ಯಾವುದೇ ಕಳಂಕರಹಿತವಾಗಿರ್ತಕ್ಕಂಥ ಒಬ್ಬ ಅಭ್ಯರ್ಥಿ, ಯುವಕ, ವಿದ್ಯಾವಂತ. ಇವತ್ತು ನಮ್ಮ ಧ್ವನಿಯಾಗಿ ಲೋಕಸಭೆಯಲ್ಲಿ ಬಹಳ ಪರಿಣಾಮಕಾರಿಯಾಗಿ ಮಾತಾಡಬಲ್ಲ ಒಬ್ಬ ಬುದ್ಧಿವಂತ ಇವತ್ತು ತಮ್ಮ ಅಭ್ಯರ್ಥಿಯಾಗಿ ತಮ್ಮ ಮುಂದೆ ಇದ್ದಾರೆ. ಆ ಕಡೆ ಇರ್ತಕ್ಕಂಥ NDA ಅಭ್ಯರ್ಥಿಯನ್ನು ನೋಡಿ ಅವರ ಬಗ್ಗೆ ತಮ್ಮ ಸ್ವಂತ ಪಕ್ಷದವರೇ ಅವರ ಗುಣಗಳ ಬಗ್ಗೆ ಎಷ್ಟು ಅವರು ಗುಣಗಾನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ತಾವು ಗಮನಿಸಿ, ಇವತ್ತು ನಮ್ಮ ಅಭ್ಯರ್ಥಿ Raksha Ramaiah ಕ್ರಮ ಸಂಖ್ಯೆ 3 ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಅವರನ್ನು ಜಯಶೀಲರನ್ನಾಗಿ ಮಾಡಿ ತಮ್ಮ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡುವಂಥದ್ದಕ್ಕೆ ತಾವು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ವಿನಯಪೂರ್ವಕವಾಗಿ ನನ್ನ ಮನವಿಯನ್ನು ಮಾಡಿಕೊಳ್ತೇನೆ. ನಮಸ್ಕಾರ.